ಗೆಳೆಯರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ಚೆನ್ನೈ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ತಂಡದ ನಾಯಕ ಜೋ ರೂಟ್ ಭಾರತದ ನೆಲದಲ್ಲಿ 19 ವರ್ಷಗಳ ನಂತರ ದಾಖಲೆಯನ್ನ ಬರೆದಿದ್ದಾನೆ. ಈ ಮಾಹಿತಿಯನ್ನ ತಿಳಿಯಲು ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ಮೊದಲಿಗರಾಗಿ ನೋಡೋದಕ್ಕೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. ವೀಕ್ಷಕರೇ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಟೆಸ್ಟ್ನಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಪ್ರವಾಸಿ ಇಂಗ್ಲೆಂಡ್ ತಂಡವು 2 ದಿನದ ಅಂತ್ಯಕ್ಕೆ 8 ವಿಕೆಟ್ಗಳನ್ನು ಕಳೆದುಕೊಂಡು 555 ರನ್ಗಳ ದೊಡ್ಡ ಮಟ್ಟದ ಮೊತ್ತವನ್ನು ಪೇರಿಸಿದೆ. ಮೊದಲ ದಿನದ ಅಂತ್ಯಕ್ಕೆ 3 ವಿಕೆಟ್ಗಳನ್ನು ಕಳೆದುಕೊಂಡು 263 ರನ್ಗಳನ್ನು ಕಲೆ ಹಾಕಿದ್ದ ಇಂಗ್ಲೆಂಡ್ ಟೀಮ್ ಎರಡನೇ ದಿನದಲ್ಲೂ ಭಾರತದ ಬೌಲರ್ಗಳನ್ನು ಇಂಗ್ಲೆಂಡ್ ಆಟಗಾರರು ಔಟ್ ಆಗದೆ ಸತತವಾಗಿ ಕಾಡಿದ್ರು. ಅದರಲ್ಲೂ ಚೆನ್ನೈನಲ್ಲಿ ಭಾರತದ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ತಂಡದ ನಾಯಕ ಜೋ ರೂಟ್ ಅಬ್ಬರ ಮುಂದುವರೆದಿದ್ದು, ತಮ್ಮ ಅಮೋಘ ಬ್ಯಾಟಿಂಗ್ ಮೂಲಕ ರೂಟ್ ಕ್ರಿಕೆಟ್ ಜಗತ್ತಿನ ಐತಿಹಾಸಿಕ ದಾಖಲೆಯನ್ನ ಬರೆದಿದ್ದಾರೆ. ಹೌದು ಗೆಳೆಯರೆ, ಭಾರತದ ವಿರುದ್ಧದ ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ದ್ವಿಶತಕ ಸಿಡಿಸಿರುವ ರೂಟ್ ಇಂಗ್ಲೆಂಡ್ ತಂಡದ ಬೃಹತ್ ಮೊತ್ತಕ್ಕೆ ಕಾರಣರಾಗಿದ್ದಾರೆ. ರೂಟ್ 19 ಬೌಂಡರಿ ಮತ್ತು 2 ಸಿಕ್ಸರ್ಗಳ ನೆರವಿನೊಂದಿಗೆ 218 ರನ್ಗಳನ್ನು ಸಿಡಿಸಿದ್ದು, ಇದು ಜೋ ರೂಟ್ ಅವರ ಅಂತಾರಾಷ್ಟ್ರೀಯ ಟೆಸ್ಟ್ನ ವೃತ್ತಿ ಜೀವನದ 5ನೇ ಟೆಸ್ಟ್ ದ್ವಿಶತಕವಾಗಿದ್ದು, ರೂಟ್ ಆಡಿದ ಕೊನೆಯ 3 ಪಂದ್ಯಗಳ ಪೈಕಿ ಎರಡನೇ ದ್ವಿಶತಕವಾಗಿದೆ. ಅಲ್ಲದೆ 19 ವರ್ಷಗಳ ಬಳಿಕ ಭಾರತದ ನೆಲದಲ್ಲಿ ದ್ವಿಶತಕ ಬಾರಿಸಿದ ಇಂಗ್ಲೆಂಡ್ ಕ್ರಿಕೆಟಿಗ ಎಂಬ ಗೌರವಕ್ಕೂ ಕೂಡ ಪಾತ್ರರಾಗಿದ್ದಾರೆ. ಕಡೆಗೂ ರೂಟ್ನ ಆರ್ಭಟವನ್ನ ತಡೆಯುವಲ್ಲಿ ನದೀಮ್ ತನ್ನ ಓವರ್ನಲ್ಲಿ LBW ಬಲೆಗೆ ಕೆಡವಿ ರೂಟ್ಗೆ ಪೆವಿಲಿಯನ್ ಹಾದಿಯನ್ನ ತೋರಿಸಿದ್ರು. ಗೆಳೆಯರೆ, ಈ ಒಂದು ಟೆಸ್ಟ್ನಲ್ಲಿ ಯಾರು ಗೆಲ್ತಾರೆ ಅಥವಾ ಈ ಟೆಸ್ಟ್ ಡ್ರಾ ಆಗುತ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.